ಒಂದೂರಲ್ಲಿ ಒಬ್ಬ ಕುಂಬಾರಣ್ಣ ಇದ್ದ. ಅವನು ಒಳ್ಳೆ ಕೆಲಸಗಾರನಾಗಿದ್ದ. ಜನರಿಗೆ ಚಂದದ ಮಡಕೆ ಕುಡಿಕೆಗಳನ್ನು ಮಾಡಿಕೊಡುತ್ತಿದ್ದ. ಜನರಿಗೆ ಅವನ ಕೆಲಸದ ಬಗ್ಗೆ ಮೆಚ್ಚುಗೆಯಿತ್ತು. ದೀಪಾವಳಿ ಸಮಯ ಬಂತು. ಆಗ ಕುಂಬಾರಣ್ಣ ಚಂದದ ಹಣತೆಗಳನ್ನು ತಯಾರಿಸತೊಡಗಿದ. ಅವನು ಬಹಳ ಹಣತೆಗಳನ್ನು ಮಾಡಿಟ್ಟ. ಅವನು ಮಾಡಿದ ಅನೇಕ ಹಣತೆಗಳಲ್ಲಿ ಒಂದು ಹಣತೆ ಅವನಿಗೆ ತುಂಬ ಇಷ್ಟವಾಯಿತು. ಅವನು ಅದಕ್ಕೆ ತುಂಬ ಶ್ರದ್ಧೆಯಿಂದ ಒಳ್ಳೆ ಬಣ್ಣವನ್ನು ಹಚ್ಚಿದ. ಭಲೆ ಭಲೆ, ಎಂಥ ಚಂದದ ಹಣತೆ ಇದು ಎಂದು ತಾನೇ ಅಂದುಕೊಂಡ. ಅವನು ಹೇಳಿದ ಮಾತುಗಳನ್ನು ಆ ಹಣತೆ ಕೇಳಿಸಿಕೊಂಡಿತು. ಅದಕ್ಕೆ ತುಂಬ ಜಂಭ ಬಂದಿತು. ಕುಂಬಾರಣ್ಣ ಬೇರೆ ಹಣತೆಗಳ ಜೊತೆ ಈ ಜಂಭದ ಹಣತೆಯನ್ನು ಮಾರಲು ಇಟ್ಟ. ಜನಗಳಿಗೂ ಅದು ಇಷ್ಟವಾಯಿತು. ಅಲ್ಲಿಗೆ ಬಂದ ಜನಗಳೆಲ್ಲ ಹಣತೆಯನ್ನು ಹೊಗಳಿ ತಮಗೆ ಮಾರಲು ಹೇಳಿದರು. ಕುಂಬಾರಣ್ಣ ಅದನ್ನು ಮತ್ತಷ್ಟು ಹೊಗಳುತ್ತಾ ಹೆಚ್ಚು ಬೆಲೆ ಹೇಳಿದ. ಅವನ ಮತ್ತು ಜನರ ಹೊಗಳಿಕೆಯನ್ನು ಕೇಳಿ ಹಣತೆಗೆ ಗರ್ವ ಹೆಚ್ಚಾಯಿತು. ಒಬ್ಬ ಶ್ರೀಮಂತ ಬೇರೆ ಹಣತೆಗಳ ಜೊತೆ ಈ ಜಂಭದ ಹಣತೆಯನ್ನು ಹೆಚ್ಚು ಬೆಲೆ ಕೊಟ್ಟು ಕೊಂಡುಕೊಂಡ. ಹಬ್ಬದ ದಿನ ಹಣತೆಯನ್ನು ಬೆಳಗಿದರು. ಮನೆಯ ಯಜಮಾನಿಯು ದೀಪವನ್ನು ಬೆಳಗಿದ ಮೇಲೆ ಅದಕ್ಕೆ ನಮಿಸಿದಳು. ಮನೆಯವರೆಲ್ಲ ತಮಗೆ ಒಳಿತು ಮಾಡುವಂತೆ ಕೋರುತ್ತಾ ದೀಪಕ್ಕೆ ನಮಸ್ಕಾರ ಮಾಡಿದರು. ದೀಪಕ್ಕೆ ಜಂಭವು ಹೆಚ್ಚಾಗಿ ತಲೆ ತಿರುಗಿ ಹೋಯಿತು. ಹಣತೆಯು ಮನೆಯವರನ್ನೆಲ್ಲ ತನ್ನಲ್ಲಿಗೆ ಬರಲು ಹೇಳಿತು. ಹಣತೆಯ ಮಾತುಗಳನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ಅಲ್ಲಿಗೆ ಬಂದರು. ಹಣತೆಯು ಎಲ್ಲರೆದುರು ತನ್ನನ್ನು ತಾನೇ ಹೊಗಳಿಕೊಳ್ಳಲು ಶುರು ಮಾಡಿತು. ನೋಡಿದಿರಾ ನನ್ನ ಚಂದವನ್ನು? ಎಲ್ಲರೂ ನನ್ನ ಚಂದವನ್ನು ಮೆಚ್ಚಿಕೊಂಡಿದ್ದಾರೆ. ನೀವು ನನ್ನನ್ನು ಮೆಚ್ಚಿ ಹೆಚ್ಚಿಗೆ ಹಣವನ್ನು ಕೊಟ್ಟು ತಂದಿರುವಿರಿ. ನನಗೆ ಎಲ್ಲರೂ ನಮಸ್ಕಾರ ಮಾಡಿದಿರಿ. ದೀಪಾವಳಿಯಂದು ನನಗಿಂತ ಮಿಗಿಲು ಯಾರೂ ಇಲ್ಲ. ನಾನಿಲ್ಲದೆ ದೀಪಾವಳಿಗೆ ಯಾವುದೇ ಅರ್ಥವಿಲ್ಲ. ದೀಪಾವಳಿಗೆ ನಾನೇ ಶೋಭೆ. ನಾನು ಇಡೀ ಜಗತ್ತನ್ನು ಬೆಳಗುತ್ತೇನೆ. ಕತ್ತಲೆಯನ್ನು ಓಡಿಸಿ ನನ್ನ ಪ್ರತಾಪವನ್ನು ತೋರುತ್ತೇನೆ ಎಂದೆಲ್ಲ ಹೊಗಳಿಕೊಂಡಿತು. ಅಷ್ಟೇ ಅಲ್ಲದೆ ಹಣತೆಯು, ನಿಮಗೀಗ ನನ್ನ ಮಹತ್ವವು ಗೊತ್ತಾಗಿರಬೇಕು. ಬನ್ನಿ, ಎಲ್ಲರೂ ನನಗೆ ಮತ್ತೆ ನಮಸ್ಕಾರ ಮಾಡಿರಿ, ನಿಮಗೆ ಆಶೀರ್ವಾದ ಮಾಡುತ್ತೇನೆ. ಬೇಗ ಬೇಗ ಬನ್ನಿ ಎಂದು ದರ್ಪದಿಂದ ನುಡಿಯಿತು. ಮನೆಯವರೆಲ್ಲರಲ್ಲಿ ದೊಡ್ಡವರು ಹಣತೆಯ ಮಾತು ಕೇಳಿ ತಲೆಬಾಗಿ ನಮಿಸಿದರು. ಅವರ ಮನೆಯ ಹರೆಯದ ಹುಡುಗ ಮಾತ್ರ ಹಣತೆಗೆ ನಮಿಸಲಿಲ್ಲ. ಅವನು, ಈ ಪುಟ್ಟ ಹಣತೆಗೆ ಅಷ್ಟೊಂದು ಗೌರವವೇ? ನಾನು ಇದಕ್ಕೆ ನಮಸ್ಕಾರ ಮಾಡುವುದಿಲ್ಲ ಎಂದು ಅಸಡ್ಡೆಯಾಗಿ ನುಡಿದು ಅಲ್ಲಿಂದ ಎದ್ದು ಹೊರಟು ಹೋದ. ಅವನ ಮಾತು ಕೇಳಿ ಜಂಬಗಾರ ಹಣತೆಗೆ ಕೋಪ ಬಂತು. ಅದು ತನ್ನ ಶಕ್ತಿಯನ್ನು ತೋರಿಸಲು ಬೇಗ ಬೇಗನೆ ಉರಿಯಿತು. ತನ್ನಲ್ಲಿದ್ದ ಎಣ್ಣೆಯನ್ನೆಲ್ಲ ಬೇಗ ಹೀರಿ ಪ್ರಜ್ವಲಿಸುತ್ತಾ ಬತ್ತಿಯನ್ನು ಬೇಗ ಸುಟ್ಟು ಹಾಕಿತು. ಮತ್ತಿನ್ನೇನು, ಎಣ್ಣೆಯು ಖಾಲಿಯಾಗಿ ಬತ್ತಿಯು ಕರಕಲಾಗಿ ಸುಟ್ಟು ಹೋಯಿತು. ಅದರೊಂದಿಗೆ ಹಣತೆಯು ಆರಿ ಹೋಯಿತು. ಜಂಬಗಾರ ಹಣತೆಯ ಕತೆ ಹೀಗೆ ಮುಗಿದು ಹೋಯಿತು.
Hold me close till I get up. Time is.